ಎಲ್ಲರಿಗೂ ನಮಸ್ಕಾರ. ನಮ್ಮ Shramajeevi Raitha ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ನೋಡಿ, ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ನಮ್ಮ ಮನೆಯ ಮುಂದೆ ತುಂಬ ಸಲ ವಿಡಿಯೋ ಮಾಡಿದ್ದೀನಿ ಕೂಡ, ಆದರೂ ನನಗೆ ಈ ನೇಚರನ್ನು ನೋಡಿದ ಮೇಲೆ ನನಗೆ ಮತ್ತೆ ಮತ್ತೆ ವಿಡಿಯೋ ಮಾಡ ಮಾಡೋ ಹಾಗೆ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಬೇಸರ ಮಾಡ್ಕೋಬೇಡಿ, ಯಾಕಂದರೆ ನೇಚರ್ ಅಂದರೆ ಹಾಗೆ ಅಲ್ವಾ, ಡೈಲಿ ನೋಡ್ತಾನೆ ಇರಬೇಕು ಅನ್ನಿಸ್ತದೆ. ಡೈಲಿ ಅದ್ರ ಜೊತೆ ನಾವು ಸ್ವಲ್ಪ ಬೆರಿಬೇಕು ಅನ್ನಿಸ್ತದೆ. ಹಾಗಾಗಿ ನಾನು ತುಂಬ ವಿಡಿಯೋಗಳನ್ನು ಆಲ್ರೆಡಿ ಮಾಡಿ ಹಾಕಿದ್ದೀನಿ, ಆದರೂ ಕೂಡ ಈಗೂ ಕೂಡ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಮನೆ ಮುಂದೆ ನಾವು ನ್ಯಾಚುರಲ್ ಆಗಿ ಹಾಗೆ ಎಲ್ಲ ಏನೂ ಸಿಸ್ಟಮೆಟಿಕ್ ಇಲ್ಲ, ಏನಿಲ್ಲ, ಸುಮ್ಮನೆ ಹಾಗೆ ಎಲ್ಲ ಗಿಡಗಳನ್ನು ಹಚ್ಚಿದ್ದೀವಿ. ಅವು ಕೂಡ ತುಂಬ ಸಮೃದ್ಧಿಯಾಗಿ ಬೆಳೀತಾ ಇದ್ದಾವೆ. ತುಂಬ ದೊಡ್ಡ ದೊಡ್ಡ ಹೂವುಗಳಾಗ್ತಾ ಇದ್ದಾವೆ, ಕಾಯಿಗಳು ಕೂಡ ಆಗ್ತಾ ಇದ್ದಾವೆ. ಬಹಳ ದಿನವೂ ಆಗಿಲ್ಲ ನಾವು ಈ ಸಸಿಗಳನ್ನು ನೆಟ್ಟು, ಸ್ವಲ್ಪ ದಿನ ಆಗಿದೆ, ಆದರೂ ಕೂಡ ಅಷ್ಟೊಂದು ಚೆನ್ನಾಗಿ ಬಂದಿದ್ದಾವೆ. ನಾವು ಅವಕ್ಕೇನು ವ್ಯವಸ್ಥೆ ಮಾಡೋದಿಲ್ಲ, ಆದರೂ ಕೂಡ ಬಂದಿದ್ದಾವೆ. ಮನೆ ಮುಂದೆ ನೋಡಿ, ನಾವು ಎಲ್ಲಿ ಹೊಲಗಳಿಗೆ ಎಲ್ಲಿ ಹಚ್ಚಿಲ್ಲ, ಹೊಲಗಳಿಗಿರೋದು ಮತ್ತು ಬೇರೆ ಬೆಳೆ ಇರ್ತದೆ. ಅಲ್ಲಿ ನಾವು ಯಾವ ಗಿಡನೂ ಈ ಥರ ಹೂವಿನ ಗಿಡ ಆಗಲಿ, ಯಾವೇ ಹಣ್ಣು ಗಿಡಗಳಾಗಲಿ ಜಾಸ್ತಿ ಹಾಕಿಲ್ಲ. ಮನೆ ಮುಂದೆಯೇ ಜಾಗ ಇತ್ತು, ಹಾಗಾಗಿ ನಾವು ಇಲ್ಲೇ ಹಾಕ್ಕೊಂಡಿದ್ದೀವಿ. ಮನೆ ಮುಂದೆ ಚೆಂದಾಗಿ ಬಂದಿದ್ದಾವೆ, ನನಗೂ ಕೂಡ ಖುಷಿ ಆಗ್ತದೆ, ಕಣ್ಣು ತುಂಬಿಸ್ಕೊತೀವಿ ಡೈಲಿ ಡೈಲಿ ನೋಡ್ತಾ ನೋಡ್ತಾ. ನೀವು ಕೂಡ ನಿಮ್ಮ ಮನೆ ಮುಂದೆ ಇದ್ದರೆ ಇದೇ ಥರ ಹಚ್ಕೋಬೇಕು. ನೋಡಿ, ಕರ್ಬೇವಿನ ಗಿಡನೂ ಕೂಡ ಇದೆ, ಗುಲಾಬಿ ಅಷ್ಟೇ ಅಲ್ಲ, ಕರ್ಬೇವಿನ ಗಿಡನೂ ಕೂಡ ಇದೆ. ಕರ್ಬೇವಿನ ಗಿಡ ಡೈಲಿ ನಾವು ಕಟ್ ಮಾಡಿ ಪಲ್ಯಗೆ ಯೂಸ್ ಮಾಡ್ತಾ ಇದ್ದೀವಿ ಅಡುಗೆಗೆ. ಹಾಗಂತ ನೀವು ಕೂಡ ಮನೆ ಮುಂದೆ ಒಂದು ಹಚ್ಕೊಂಡ್ರೆ ಒಳ್ಳೇದು ನೋಡಿ. ಮತ್ತು ಮಲ್ಲಿಗೆ ಹೂವು ನೋಡಿ, ಈಗ ಕಡಿಮೆ ಆಗಿದ್ದಾವೆ. ಮೊದಲು ಮೊದಲು ತುಂಬ ಹೂವು ಆಗ್ತಿದ್ವು, ಹಾಗೆ ತುಂಬ ಉರುಳ್ತಿದ್ವು. ಆದ್ರೂ ಕೂಡ ನಾನು ಅವುಗಳನ್ನು ಒಂದಿನವೂ ಕಟ್ಟಿ ಹಾಕ್ಕೊಂಡೇ ಇಲ್ಲ. ಹಾಗಾಗಿ ಇದು ಕೂಡ ಅಬಲಿ ಹೂವು, ಇದು ಕೂಡ ತುಂಬ ಆಗಿ ಉದುರ್ತಾ ಇದೆ. ಬೇರೆದವ್ರು ಯಾರೋ ಬಾಜು ಹುಡುಗರು ಬಂದು ಹರ್ಕೊಂಡು ಹೋಗ್ತವೆ. ಇದು ಕೂಡ ಒಂದು ಗುಲಾಬಿ. ಹೀಗಾಗಿ ಗುಲಾಬಿ ಎರಡು ಥರ ಇದ್ದಾವೆ. ಮತ್ತು ದಾಸವಾಳ ಕೂಡ ಹೂವು ಗಿಡ ಇದೆ, ತುಂಬ ಹೂ ಬಿಟ್ಟಿದೆ, ತುಂಬ ಚೆನ್ನಾಗಿ ಅನಿಸ್ತಿದೆ. ನಮಗೂ ಕೂಡ ಖುಷಿ ಅನ್ನಿಸ್ತಿದೆ ಈ ಗಿಡಗಳ ಜೊತೆ ಇರಲಿಕ್ಕೆ. ಆದ್ರೂ ಹಾಗೆ ಏನೂ ನಾವು ಸ್ವಚ್ಛ ಮಾಡಿಲ್ಲ. ದನಗಳು ಇರ್ತವೆ ಇಲ್ಲೇ, ಕಣಿಕಿ, ಮೇವು, ಹುಲ್ಲು ಮತ್ತು ಕಟ್ಟಿಗೆ ಎಲ್ಲ ಇಲ್ಲೇ ಇರ್ತದೆ. ಹಾಗಾಗಿ ಅವಕ್ಕೇನು ನಾವು ವ್ಯವಸ್ಥೆ ಮಾಡಿಲ್ಲ, ಆದ್ರೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ನೋಡಿ ಹೇಗೆ ಕಾಣಿಸ್ತಾ ಇದ್ದಾವೆ. ನಾವು ಮತ್ತು ಅಲ್ಲೇ ಮಾವಿನ ಗಿಡ ಕೂಡ ಹಾಕಿದ್ವಿ. ಅವು ಕೂಡ ಈಗ ಮೂರು ವರ್ಷ ರನ್ನಿಂಗ್ ಇದೆ, ಹೂ ಆಗಿದ್ದಾವೆ, ತುಂಬ ಹೂ ಬಿಟ್ಟಿದ್ದಾವೆ. ಸಣ್ಣ ಗಿಡ ಇದ್ದರೂ ಕೂಡ ಹೂ ಬಿಟ್ಟಿದ್ದಾವೆ. ಮತ್ತು ಹೋದ ವರ್ಷ ಹೂ ಬಿಟ್ಟಿದ್ದು, ಕಾಯಿ ಆಗಿದ್ದು, ಕಾಯಿ ನಿಲ್ಲಿಲ್ಲ, ಸಣ್ಣ ಗಿಡ ಇತ್ತಲ್ವ, ಹಾಗಾಗಿ ಈ ಸಲ ಕಾಯಿ ನಿಲ್ಬೋದೇನೋ, ಜಾಸ್ತಿ ಹೂ ಬಿಟ್ಟಿದೆ. ಹಾಗಾಗಿ ತೆಂಗಿನ ಗಿಡನೂ ಕೂಡ ಬಂದಿದೆ, ಸ್ವಲ್ಪ ದೊಡ್ಡದಾಗ್ತಾ ಇದೆ, ಮುಂದಿನ ವರ್ಷ ಏನೋ ಆಗಬಹುದು. ಪಪ್ಪಾಯಿಕಾಯಿ ಆಗಿದೆ ನೋಡಿ, ಪಪ್ಪಾಯಿ ಹಣ್ಣು. ಮತ್ತು ನಮ್ಮ ಹಸುಗಳು ಕೂಡ ಇಲ್ಲೇ ಇದ್ದಾವೆ ನೋಡಿ. ನಮ್ಮ ಹಸುವಿನ ಮೇಲೆ ಸಣ್ಣ ಹಸು ಇದೆ, ಅದ್ರ ಮೇಲೆ ಬೆಳ್ಳಕ್ಕಿ ಯಾವ ಥರ ಕೂತಿದೆ ಅಂತೆ, ಅವಕ್ಕೂ ಕೂಡ ಅಂಜಿಕೆ ಏನೂ ಇಲ್ಲ, ಹೇಗೆ ಕೂತಿದೆ ನೋಡಿ.
ಮತ್ತು ನಾವು ಮನೆ ಕೂಡ ಕಟ್ತಾ ಇದ್ದೀವಿ, ಚಿಕ್ಕದಾದಂಥದ್ದು ಒಂದು ಮನೆ ಕೂಡ ಕಟ್ತಾ ಇದ್ದೀವಿ. ನೋಡಿ ಯಾವ ಥರ ಬಂದಿದೆ. ಇನ್ನೂ ಕಟ್ಟಬೇಕಿದೆ, ಸ್ವಲ್ಪ ಆಗಿದೆ, ಇನ್ನೂ ಅರ್ಧಕ್ಕೆ ಇದೆ, ಇನ್ನೂ ಕಟ್ಟಬೇಕು. ನೋಡಿ ಎಷ್ಟೊತ್ತಾಯಿತು ನನ್ನ ಜೊತೆ ಬೆಕ್ಕು. ನಾನು ಎಷ್ಟು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ನಾನು ಊಟಕ್ಕೆ ಹಾಕ್ಬಾ ಹಾಕ್ಬಾ ಅಂಥೇಳಿ ನನ್ನ ಕಾಲು ಸುತ್ತಮುತ್ತ ಒದರ್ತಾ ಒದರ್ತಾ ಬೆನ್ನು ಹತ್ತಿದೆ. ಇಲ್ಲೇ ಕೂತಿದೆ ನೋಡಿ. ನಾನು ವಿಡಿಯೋ ಮಾಡೋದು ಬಿಟ್ನಿ ಅಂತ ಅಂದ್ಕೊಂಡು ನನ್ನ ಕಾಲು ಹತ್ರನೇ ಕೂತಿದೆ, ಊಟ ಕೊಡ್ಬೋ ಅಂಥೇಳಿ. ಹೀಗಾಗಿ ನನಗೆ ಹಸುಗಳು, ಬೆಕ್ಕು ಮತ್ತು ಇದು ನೇಚರು, ಹೀಗಾಗಿ ತುಂಬ ಟೈಮ್ ಹೋಗ್ತದೆ. ಎಲ್ಲರಿಗೂ ಧನ್ಯವಾದಗಳು.